ಹೇ ಭುವಿ ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು. ಹೇ ಭುವಿ ನೀ ಪಾವನಳಾದೆ ಸಮ್ಮ ಸಂಬುದ್ಧನು ನಡೆದು. ಹೇ ಧರೆ ವಸುಂಧರೆ, ನಿನ್ನ ಮೈತ್ರಿಗೆ ಸ್ಫೂರ್ತಿಯಾರೇ, ನಿನ್ನ ಕರುಣೆಗೆ ಸಾಟಿ.
ಆಗಿದೆ. ಮುಂದಿನ ಕೆಲಸಗಳಿಗೆ ಚಾಲನೆ ಕೊಡಬೇಕಂತ ಆಯೋಜಕರಿಗೆ ನಾನು ಕೇಳ್ಕೊಂತ ನನ್ನ ಈ ಸ್ವಾಗತ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀನಿ.
ಈ ಸಮಾಜಕ್ಕೆ ಒಳಿತನ್ನ, ಈ ಸಮಾಜಕ್ಕೆ ಉತ್ತಮ ಮಾರ್ಗದರ್ಶನವನ್ನ ತೋರಿಸ್ಕೊಟ್ಟಂತಹ ಆ ಬುದ್ಧರ ಜನ್ಮದಿನವನ್ನ ನಾವಿವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ.
ನಮೋ ಬುದ್ಧಾಯ. ಎಲ್ಲರಿಗೂ ಬುದ್ಧ ಪೂರ್ಣಿಮೆಯ ಶುಭಾಶಯಗಳು. ನನ್ನ ಹೆಸರು ಸಾನ್ನಿಧ್ಯ. ನಾನು ನಾಲ್ಕನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನಿಮ್ಮ ಮುಂದೆ ಹೇಳುವ ಕಥೆಯ ಹೆಸರು ಗೌತಮ ಬುದ್ಧನು ಹೇಳಿದ ಸಾವಿನ ರಹಸ್ಯಮಯ ಕಥೆ. ಒಂದು ದಿನ.
ಸಾಕಷ್ಟು ವಿಚಾರಗಳನ್ನ ಬುದ್ಧ ಮತ್ತು ಪಂಚಶೀಲ ಅಷ್ಟಾಂಗ ಮಾರ್ಗಗಳನ್ನ ವಿಷಯ ಬಗ್ಗೆ ತುಂಬ ತಿಳಿಸ್ಕೊಟ್ಟಿದ್ದಾರೆ. ಬುದ್ಧ ಬಗ್ಗೆ ಮಾತಾಡ್ತಕ್ಕಂಥ ಅಷ್ಟೊಂದು ನಾವು ಇನ್ನು ನಾವು ಕೂಡ ಕಲಿಬೇಕಾಗಿದೆ. ಹಾಗಾಗಿ ಬುದ್ಧನ ಕಾರ್ಯಕ್ರಮಕ್ಕೆ ನಾವು ಕೂಡ ಮರಿದಲೇ ಇಲ್ಲ, ಎಲ್ಲ ಸಂದರ್ಭದಲ್ಲೂ ಕೂಡ ನಾವು ಭಾಗಿಯಾಗ್ತೀವಿ. ನಾನು ಹೋರಾಟದಿಂದ ಬಂದ ಕಾರಣ ಬುದ್ಧ, ಬಸವ, ಅಂಬೇಡ್ಕರ್ ಅನ್ನು ನಮಗೆ ಸಂಘಟನೆಯ ಪ್ರಾರಂಭದಲ್ಲಿ ನಮಗೆ ಹೇಳ್ಕೊಟ್ಟಿದ್ರಿಂದ ನಾವು ಕೂಡ ಬುದ್ಧನ ಬಗ್ಗೆ ಒಂದು ಸ್ವಲ್ಪನಾದ್ರೂ ಕೂಡ ವಿಚಾರನ ಅಳವಡಿಸ್ಕೊಳ್ಬೇಕು ಅಂತ ಹೇಳಿ ತಮ್ಮ ಈ ರೀತಿ ಕಾರ್ಯಕ್ರಮಕ್ಕೆ ನಾವು ಯಾವಾಗಲೂ ಜೊತೆ ಜೊತೆಲಿ ಬರ್ತೀವಿ. ಶ್ರಾವಸ್ತಿ ಏನು ಬುದ್ಧ ಕೇಂದ್ರದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ನಡೆದಿದೆ ಮತ್ತು ಜನರಿಗೆ ವಿಷಯವನ್ನು ಕೊಡ್ತಕ್ಕಂಥ ಸಂಪೂರ್ಣ ಕೆಲಸವನ್ನು ಮಾಡಿದೆ. ಆ ನಿಟ್ಟಿನಲ್ಲಿ ಅವ್ರ ಜೊತೆ ನಾವು ಕೂಡ ಯಾವಾಗಲೂ ಇರ್ತೀವಿ. ಮತ್ತು ಈ ಸಂದರ್ಭದಲ್ಲಿ ಏನು ಶುಭಾಶಯಗಳನ್ನ ಕೋರ್ತಾ, ಹಾಗೆ ನಾವು ನಮ್ಮಲ್ಲಿ ಹೋರಾಟಗಾರರು ಯಾವಾಗಲೂ ಹೇಳ್ತಾರೆ, ನಮ್ಮಲ್ಲಿ ಕಡಿಮೆ ಸಂಖ್ಯೆಯಲ್ಲಿ ನಾವು ಬಂದರೂ ಕೂಡ ನಮ್ಮ ಮುಂದಿನ ಮಕ್ಕಳಿಗಾಗಿ ನಾವು ಎಲ್ಲ ಬುದ್ಧನ ವಿಚಾರಗಳನ್ನ ಹೇಳ್ಕೊಂಡು ಹೇಳ್ಕೊಡ್ಬೇಕಾಗಿದೆ. ನಾವು ಯಾವಾಗಲೂ ಬ್ಯಾನರ್ಗಳಲ್ಲಿ ಮೂರು ವ್ಯಕ್ತಿಗಳನ್ನ ಹೆಸರು ಹಾಕಿ ಹಾಕ್ತೀವಿ ಮತ್ತೆ ಅವರ ವಿಚಾರವನ್ನು ಬರದೇ ಬರಿತೀವಿ. ಬುದ್ಧ, ಬಸವ, ಅಂಬೇಡ್ಕರನ್ನ ನಾವು ಹಾಕಿ ಹಾಕ್ತೀವಿ. ಏನು ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಬುದ್ಧನ ಬೆಳಕು ಈ ನೆಲದಲ್ಲಿ ಬಿದ್ದ ನಂತರ ಅವರೇನು ಪ್ರತಿಪಾದನೆ ಮಾಡಿದ್ರು ಜನರಿಗೆ, ಈ ಸರ್ವ ಜನರಿಗೂ ಈ ಸರ್ವ ಜೀವಿಗಳಿಗೂ ಏನು ಒಳಿತನ್ನು ಬಯಸಿದ್ರು, ಅದನ್ನೇ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಕೂಡ ಅದನ್ನ ಈ ಸಮಾಜಕ್ಕೆ ಹೇಳೋಗಿದ್ದಾರೆ. ಏನು ಹನ್ನೆರಡನೇ ಶತಮಾನದಲ್ಲಿ ಹೇಳಿದಂತ ಆ ಬಸವಣ್ಣರ ತತ್ವಗಳನ್ನ, ವಿಚಾರಗಳನ್ನ ಯಥಾವತ್ತಾಗಿ ಅಂಬೇಡ್ಕರ್ ಅವರು ಹದಿನೆಂಟನೇ ಶತಮಾನದಲ್ಲಿ ಜನರಿಗಾಗಿ ಅವರ ವಿಚಾರವನ್ನ ಕೊಟ್ಟೋಗ್ತಾರೆ. ಈ ನಿಟ್ಟಿನಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಅನ್ನ ಸಂಘಟನೆಯವರು ಯಾವಾಗಲೂ ಕೂಡ ಆ ವಿಚಾರವನ್ನ ಅಳತೆ ಅಳವಡಿಸ್ಕೋಬೇಕು. ಸರ್ವರನ್ನು ಪ್ರೀತಿಸುವಂತ, ಸರ್ವರನ್ನು ಗೌರವಿಸುವಂತ ಮತ್ತು ಎಲ್ಲರನ್ನೂ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ವಿಚಾರವನ್ನು ನಾವು ಕೂಡ ಮುಂದಿನ ಎಲ್ಲ ಜೀವ ಸಂಕುಲಕ್ಕೆ ಮತ್ತು ಎಲ್ಲ ಜನರಿಗಾಗಿ ನಾವು ಬಿಟ್ಕೊಡ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡಬೇಕಾಗಿದೆ. ಈ ರೀತಿ ಕಾರ್ಯಕ್ರಮ ಪ್ರತಿ ಸಾರಿ ನಡೆಯಲಿ. ಯಾಕಂದ್ರೆ ಬಾ ಹುಟ್ಟಿದ ಬುದ್ಧ ಹುಟ್ಟಿದ ನಾಡಲ್ಲೇ ಕೂಡ ಅತಿ ಹೆಚ್ಚಾಗಿ ಏನು.
ಬುದ್ಧಿಯಿಂದ ಬುದ್ಧನಾಗು, ಮನಸ್ಸಿನಿಂದ ಶುದ್ಧನಾಗು, ದಾನದಲ್ಲಿ ಕರ್ಣನಾಗು, ಸತ್ಯದಲ್ಲಿ ಹರಿಶ್ಚಂದ್ರನಾಗು. ಸ್ನೇಹದಲ್ಲಿ ಸುಯೋಧನ, ಪ್ರೇಮದಲ್ಲಿ ಆರಾಧನಾ, ಪರರಹಿತಕ್ಕೆ ನೀ ಯೋಧನಾಗು. ಸತ್ತ ಮೇಲೂ ಜೀವಂತನಾಗು, ಸತ್ತ ಮೇಲೂ ಜೀವಂತನಾಗು.